ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ my dear friends, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಇಷ್ಟು ದಿನ Steel Bridge ಸುದ್ದಿನೇ ಇರಲಿಲ್ಲ. ಈ Steel Bridge ವಿಷಯಕ್ಕೆ ಅದೆಷ್ಟೋ ಗಲಾಟೆಗಳಾಯ್ತು, ಅದೆಷ್ಟೋ ಅವ್ಯವಹಾರಗಳು ಕೂಡ ನಡೀತು. ಇನ್ನು Bengaluru ಇನ ಜನ Steel Bridge ಫಸ್ಟ್ ಬೇಡ ಅಂತ ಹೇಳ್ದವರು ಆಮೇಲೆ Steel Bridge ಬೇಕು ಅಂತ ಸ್ಟ್ರೈಕ್ ಮಾಡಿದ್ರು. ಇನ್ನು ಇದೀಗ Bengaluru ಇನಲ್ಲಿ ಮತ್ತೆ Steel Bridge ಸದ್ದು ಮಾಡ್ತಾ ಇದೆ. ಹೌದು, ಒಂದು ಕಾಲದಲ್ಲಿ ಉದ್ಯಾನ ನಗರಿ ಹಸಿರು ಪ್ರೇಮಿಗಳ ನಿದ್ದೆಗೆಡಿಸಿದ್ದ ಉಕ್ಕಿನ ಸೇತುವೆ ಸಾರ್ವಜನಿಕರ ಒಗ್ಗಟ್ಟಿನ ಹೋರಾಟದಿಂದ ತಣ್ಣಗಾಗಿದೆ. ಆದರೆ ಮತ್ತೆ ಈಗ ಉಕ್ಕಿನ ಸೇತುವೆಯ ಬಗ್ಗೆ ಮಾತುಕತೆ ನಡೀತಾ ಇದೆ. ಆದರೆ ಈ ಉಕ್ಕಿನ ಸೇತುವೆಯನ್ನ ಶಿವಾನಂದ ಸರ್ಕಲ್ ಬಳಿ ನಿರ್ಮಾಣ ಮಾಡುವ ಯೋಜನೆ ಇದೆ. ಶಿವಾನಂದ ಸರ್ಕಲ್ ಬಳಿ ಟ್ರಾಫಿಕ್ ಸಮಸ್ಯೆಯನ್ನ ನಿವಾರಿಸುವ ಸಲುವಾಗಿ ಹರೇ ಕೃಷ್ಣ ರಸ್ತೆ ರೈಲ್ವೆ ಕೆಳಸೇತುವೆ ಬಳಿಯಿಂದ ರೇಸ್ ಕೋರ್ಸ್ ರಸ್ತೆವರೆಗೆ ಉಕ್ಕಿನ ಸೇತುವೆ ನಿರ್ಮಿಸುವ ಯೋಜನೆಗೆ ಜೂನ್ ಏಳರಂದು ಸಚಿವ ಸಂಪುಟ ಒಪ್ಪಿಗೆ ಸೂಚಿಸಿದ್ದು, ಯೋಜನೆಯ ವೆಚ್ಚ ಹತ್ತೊಂಬತ್ತು ಪಾಯಿಂಟ್ ಎಂಬತ್ತಾರು ಕೋಟಿ ಅಂತ ಅಂದಾಜಿಸಲಾಗಿದೆ. ಒಂದ್ ಕಿಲೋಮೀಟರ್ ಉದ್ದದ ಈ ಸೇತುವೆ ರೇಸ್ ಕೋರ್ಸ್ ರೋಡ್ ಮತ್ತು ಶೇಷಾದ್ರಿಪುರಂ ಅನ್ನ ಸೇರತ್ತೆ. ಇನ್ನು ಈ ಯೋಜನೆಯನ್ನ ಬೃಹತ್ Bengaluru ಮಹಾನಗರ ಪಾಲಿಕೆ ಅನುಷ್ಠಾನಗೊಳಿಸಲಿದೆ. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಬಳಿ ಮತ್ತು ರೈಲ್ವೆ ಕೆಳಸೇತುವೆಯ ಬಳಿ ಉಕ್ಕಿನ ಸೇತುವೆಯ ಡೌನ್ ರ್ಯಾಂಪ್ ಇರಲಿದೆ. ಬಸವೇಶ್ವರ ಸರ್ಕಲ್ ಹಾಗೂ ಹೆಬ್ಬಾಳದ ನಡುವೆ ಆರು ಪಾಯಿಂಟ್ ಐದು ಕಿಲೋಮೀಟರ್ ಉದ್ದದ ಉಕ್ಕಿನ ಸೇತುವೆ ನಿರ್ಮಿಸುವ ಸಾವಿರದ ಏಳ್ನೂರ ತೊಂಬತ್ತೊಂದು ಕೋಟಿ ರೂಪಾಯಿ ಯೋಜನೆ ಪರಿಸರ ಪ್ರೇಮಿಗಳ ಹೋರಾಟದಿಂದ ನಿಂತಿದ್ದನ್ನ ನಾವು ಇಲ್ಲಿ ನೆನಪಿಸ್ಕೋಬಹುದು. ಅದೇ ಉಕ್ಕಿನ ಸೇತುವೆ ಇದೀಗ Bengaluru ಇಗೆ ಮತ್ತೆ ಬರ್ತಾ ಇದೆ. ಇದಕ್ಕೆ ಸರ್ಕಾರ ಕೂಡ ಪ್ಲಾನ್ ಮಾಡಿದೆ. ಸೊ ಸದ್ಯದಲ್ಲೇ Steel Bridge ನಿರ್ಮಾಣದ ಕಾಮಗಾರಿ ಶುರುವಾದ್ರೂ ಆಗಬಹುದು. ಪರಿಸರ ಪ್ರೇಮಿಗಳೇ, ನಿಮ್ಗಿದ್ರ ಬಗ್ಗೆ ಒಪ್ಪಿಗೆ ಇದೆಯಾ? ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ? Steel Bridge ನಿರ್ಮಾಣವಾದ್ರೆ ಒಳ್ಳೇದಾ ಅಥವಾ Steel Bridge ಬೇಕಾ ಬೇಡ್ವಾ? ನಿಮ್ಗೇನೇ ಅನ್ಸಿದ್ರು ಇದ್ರ ಬಗ್ಗೆಗಿನ ನಿಮ್ಮ ಒಪಿನಿಯನ್ಸ್ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ನಿರಂತರ ಸುದ್ದಿಗಳಿಗೆ ನೀವು ಮಿಸ್ ಮಾಡಬೇಡಿ. ನಮ್ಮ Oneindia Kannada YouTube channel ಅನ್ನ ನೋಡ್ತಾ ಇರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.